ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಈ ಹಿಂದೆ ಪತ್ರಿಕಾ ಮಾಧ್ಯಮದವರು ನನಗೆ ಒಂದು ಪ್ರಶ್ನೆಯನ್ನ ಮಾಡಿದ್ರು, ಇಷ್ಟೆಲ್ಲ ಚರ್ಚೆ ವಿವಾದ ಆದ್ರೂ ಕೂಡ ನೀವಿನ್ನೂ ಯಾಕೆ ತನಿಖಾ ಇಲಾಖೆಗೆ ಆಗ್ಲಿ ಅಥವಾ ಲೋಕಾಯುಕ್ತಗಾಗ್ಲಿ ಇನ್ನೂ ಕೊಟ್ಟಿಲ್ಲ, ಯಾಕೆ ಕೊಟ್ಟಿಲ್ಲ ಅಂತ ನನಗೆ ಒಂದು ಪ್ರಶ್ನೆಯನ್ನ ಹಾಕಿದ್ರು. ಅದಕ್ಕಾಗಿ ಇವತ್ತು ನಾನು ನನ್ನ ಅಧ್ಯಕ್ಷತೆಯಲ್ಲಿ ಒಂದು ವಿಶೇಷ ಸಭೆಯನ್ನ ಕರೆದಿದ್ದೆ. ಆ ವಿಶೇಷ ಸಭೆಯಲ್ಲಿ ಎಲ್ಲಾ ಗೌರವಾನ್ವಿತ ಸದಸ್ಯರುಗಳು ಕೂಡ ಒಮ್ಮತವನ್ನ ಸೂಚಿಸಿದರೆ, ಮುಂದೆ ಲೋಕಾಯುಕ್ತಗೆ ಆಗ್ಲಿ ಅಥವಾ ತನಿಖಾ ಅಧಿಕಾರಿಗಳಿಗೆ ಇಲಾಖೆಗೆ ಆಗ್ಲಿ ಮುಂದೆ ನೀವೇನೇ ಒಂದು ಹೆಜ್ಜೆ ಇಟ್ಟರು ಕೂಡ ನಾವೆಲ್ಲರೂ ಕೂಡ ನಿಮ್ಮ ಹಿಂದೆ ಸಂಪೂರ್ಣವಾಗಿ ಬೆಂಬಲವಾಗಿರ್ತೀವಿ ಅಂತ ಒಮ್ಮತವನ್ನ ಸೂಚಿಸಿದ್ದಾರೆ. ಆದ್ರೆ ಇದಕ್ಕೆ ವಿರೋಧವಾಗಿ ಸಿ ಉಮೇಶ್ ಅವ್ರು ಮಾತ್ರ ನನಗೆ ಇದಕ್ಕೆ ನನ್ನ ಅನುಮತಿ ಇಲ್ಲ ಅಥವಾ ನನ್ನ ಒಪ್ಪಿಗೆ ಇಲ್ಲ ಅಂತ ಹೇಳಿದ್ದಾರೆ. ಅವರೊಬ್ರು ಬಿಟ್ಟು ಇನ್ನೆಲ್ಲರೂ ಕೂಡ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ಅದರಿಂದಾಗಿ ಮುಂದಿನ ಕ್ರಮ ಏನಿದೆ ಲೋಕಾಯುಕ್ತಗೆ ಮತ್ತು ತನಿಖಾ ಇಲಾಖೆಗೆ ನಾವು ಹೆಜ್ಜೆಯನ್ನ ಇಡ್ತೀವಿ.
ಈ 1 ಕೋಟಿ 65 ಲಕ್ಷ ದುಡ್ಡು ರಿಲೀಸ್ ಮಾಡಿರೋದ್ರ ಬಗ್ಗೆ, ಏಕಪಕ್ಷೀಯ ನಿರ್ಧಾರವಾಗಿ ರಿಲೀಸ್ ಮಾಡಿರೋದ್ರೊಳಗೆ ಲೋಕಾಯುಕ್ತ ಮತ್ತೆ ಇಲಾಖಾ ತನಿಖೆ ಮಾಡುವುದ ಮಾಡಬಾರ್ದ? ಈ ಇಲಾಖಾ ತನಿಖೆಯಲ್ಲಿ ನಮ್ಮ 23 ಜನ ಸದಸ್ಯರು, ಅಧ್ಯಕ್ಷರು ಸೇರಿ ಮತ್ತೆ 4 ಜನ ನಾಮಿನೇಟ್ ಸದಸ್ಯರು, ಅಧಿಕಾರಿ ವೃಂದದವರು, ಯಾರ ಮೇಲೆ ಆಪಾದನೆ ಬಂದ್ರು, ಯಾರು ತಪ್ಪು ಮಾಡಿದ್ರು ನಾವು ಅದನ್ನ ಸ್ವಾಗತಿಸ್ತೀವಿ. ನಮ್ಮ ಮೇಲೆ ಬರ್ಲಿ, ನಮ್ಮ ಅಧ್ಯಕ್ಷರ ಮೇಲೆ ಬರ್ಲಿ, ನಮ್ಮ ಹೆಣ್ಣು ಮಕ್ಕಳು ಕೌನ್ಸಿಲರ್ಗಳ ಮೇಲೆ ಬರ್ಲಿ, ನಾವು ತಪ್ಪು ಮಾಡಿದ್ರೆ, ನಾವು ಕಾನೂನ್ನ ಗಾಳಿಗೆ ತೂರಿ 1 ಕೋಟಿ 65 ಲಕ್ಷದೊಳಗೆ ಭಾಗಿಯಾಗಿದ್ರೆ ಇದಕ್ಕೆ ನಾವು ಯಾವುದೇ ಕಾರಣಕ್ಕೂ ನಾವು ನ್ಯಾಯದ ಮುಂದೆ ನಾವಲ್ಲ, ನಾವು ದೊಡ್ಡವರು ಅಲ್ಲ. ನಮ್ಮ ಉಮೇಶ್ ಅವರು ಮಾತ್ರ ನನಗೆ ಇದು ನಾನು ಮಾತ್ರ ಇದಕ್ಕೆ ಒಪ್ಪಿಗೆ ಇಲ್ಲ ಅಂತ ಹೇಳಿದ್ರೆ, ಒಬ್ಬ ಕೌನ್ಸಿಲರ್ ಮಾತ್ರ ಆಬ್ಸೆಂಟ್ ಆಗಿದ್ರು, ಅವ್ರಿಗೆ ಯಾರು ಹೆಲ್ತ್ ಸಮಸ್ಯೆ ಇರೋದ್ರಿಂದ. ನನಗೆ ನಾಗಣ್ಣರಿಂದ ಬಹಳ ಆಘಾತಕಾರಿಯಾಗಿದೆ, ನನಗೆ ತುಂಬಾ ನೋವಾಗಿದೆ, ಒಬ್ಬ ಹೆಣ್ಮಗಳಿಗೆ ಅಗೌರವ ತೋರವ್ರೆ ಅಂತ ಹೇಳಿ ನನ್ನ ಮೇಲೆ ಈ ರೆಗ್ಯುಲೇಷನ್ ಅಲ್ಲಿ ಬರ್ಸಕ್ಕೆ 2 ಅವರ್ ಸತತವಾದ ಪ್ರಯತ್ನ ಮಾಡವ್ರೆ. ಈ ಪುರಸಭೆಯಲ್ಲಿ ಕಿಕ್ ಬ್ಯಾಕ್ ತಗೊಂಡವ್ರೆ, 1 ಕೋಟಿ 65 ಲಕ್ಷ ರಿಲೀಸ್ ಮಾಡಕ್ಕೆ ಅಂತ ತಮ್ಮ ಗಮನಕ್ಕೆ ತಂದಿದ್ದು. ಇದನ್ನ DC ಅವ್ರ ಗಮನಕ್ಕೂ ತಂದು, DC ಅವ್ರ ಗಮನಕ್ಕೆ ತಂದ ಮೇಲೆ ನಾವು ಎಲ್ಲಾ ಕೌನ್ಸಿಲ್ಗಳು ಮನೆ ಬಿಡದಿಗೆ ಬರೋ ಅಷ್ಟರೊಳಗೆ ಆ ವಾಟರ್ ಮ್ಯಾನ್ ವಜಾಗೊಳಿಸಕ್ ಆದೇಶ ಮಾಡಿದ್ರು. ನಾವ್ ಯಾರು 1 ರೂಪಾಯಿ ನಾವು ಕಿಕ್ ಬ್ಯಾಕ್ ತಗೊಳ್ಳಿಲ್ಲ ಅಂತ ಹೇಳಿದವರು ಯಾರು ದುಡ್ಡು ಕಲೆಕ್ಟ್ ಮಾಡಿದ್ದ ಅಂತ ವಿಚಾರ ಗೊತ್ತಾಯ್ತು. ಮಾಯಣ್ಣ ಅನ್ನೋನು, ಶಿವಕುಮಾರ್ ಅಂತ, ಅವ್ರನ್ನ ಕರ್ಸಿದ್ರು. ಇಲ್ಲಿ ಶಿವಕುಮಾರು ದುಡ್ಡು ಸುಲಿ ಮಾಡವ್ನಿ ಅಂತ ನಿಮ್ಮೆಲ್ಲಾರ್ಗೂ ಗೊತ್ತು. ನಾವು ತಪ್ಪೇ ಮಾಡಿಲ್ಲ, ಕಿಕ್ ಬ್ಯಾಕೇ ತಗೊಳ್ಳಿಲ್ಲ ಅಂತ ಹೇಳಿದ ಮೇಲೆ ಇದೇ ಮಾಯಣ್ಣನ ಜೊತೆಲಿ ನಮ್ಮ ಉಮೇಶ್ ಅಣ್ಣರು, ಯಾಕಂದ್ರೆ ಪಾಪ ನಮ್ಗೆ ಗೌರವ ಅದೇ ಉಮೇಶ್ ಅಣ್ಣರ ಮೇಲೆ, ಅವ್ರು ಏನೂ ತಪ್ಪು ಮಾಡದೇ ಇದ್ದವರು ಕಿಕ್ ಬ್ಯಾಕ್ ತಗೊಂಡಿರೋ ಮಾಯಣ್ಣನ ಜೊತೆಲಿ ಪೊಲೀಸ್ ಸ್ಟೇಷನ್ಗೆ ಹೋಗೋ ಅವಶ್ಯಕತೆ ಇರ್ಲಿಲ್ಲ. ಅಲ್ಲಿ ಕೊನೆಗೆ ಮಾಯಣ್ಣ ಏನ್ ಮಾಡ್ದ, ಸಾಯಾಬರ ಮುಂದೆ 23 ಜನ ವಾಟರ್ ಮ್ಯಾನ್ಗಳ ಹತ್ರ ಯಾರ್ಯಾರ ಹತ್ರ ಎಷ್ಟೆಷ್ಟು ಇಸ್ಕೊಂಡಿದೀನಿ ಅಂತ ಅಲ್ಲೇ ಲೆಕ್ಕ ಕೊಟ್ಟ. ನಾಳೆ 2 ದಿನ ಟೈಮ್ ಕೊಡಿ ಸರ್ ನನಗೆ, ನಾನು ನಿಮ್ಗೆ ಎಲ್ಲಾ ವಾಟರ್ ಮ್ಯಾನ್ಗಳು ದುಡ್ಡು ತಲುಪಿಸ್ಬಿಡ್ತೀನಿ ಅಂತ ಒಪ್ಕೊ ಬಂದ. ನಮ್ಮ ವಾಟರ್ ಮ್ಯಾನ್ಗಳು ಯಾರು ಕಂಪ್ಲೇಂಟ್ ಮಾಡಿದ್ರು ಅವರ ದುಡ್ಡ ಸರ್ಕಲ್ ಇನ್ಸ್ಪೆಕ್ಟರ್ ಕೈಗೆ ತಗೊಂಡೋಗಿ ಎಷ್ಟು 4 ಲಕ್ಷ ಸರ್?
4 ಲಕ್ಷ ಕೊಟ್ಟಿದ್ದಾರೆ.
4 ಲಕ್ಷ ದುಡ್ಡ ಸಂದಾಯ ಮಾಡವನೆ. ಇದನ್ನ ಮಾಯಣ್ಣ ನಮ್ಮ ಮೇಲೆ ಬರ್ತದೆ ಅಂತ ಕೆಲವರು ಅವರ ಒಂದು ತಪ್ಪನ್ನ ಜಾರ್ಕೊಳಕ್ಕೆ ಮಾಯಣ್ಣನ್ ಮುಂದಿಟ್ಟು ಪಾಪ ಮಾಯಣ್ಣ ಕೈಲಿ ಕೊಡ್ಸಿದ್ರು ಕೊಡ್ಸಿರ್ಬೋದು. ಈಗ ನಾನು ಯಾರ ಹತ್ರನೂ ಯಾವುದೇ ಕಾರಣಕ್ಕೂ ನಾನು ಲಂಚ ತಗೊಳ್ಳಿಲ್ಲ ಅಂತ ಹೇಳ್ದವ್ರಿಗೆ 2 ದಿವಸದ ಅವಧಿ ಒಳಗೆ ಎಲ್ಲಾ ವಾಟರ್ ಮ್ಯಾನ್ಗಳಿಗೂ ದುಡ್ಡು ಕೊಡಕ್ಕೆ ಅವ್ರ ಹತ್ರ ದುಡ್ಡು ಎಲ್ಲ ಬಂತು. ಇವ್ರು ಕಿಕ್ ಬ್ಯಾಕ್ ತಗೊಳ್ಳದೆ ಇದ್ಮೇಲೆ ಅಲ್ಲಿ ನನ್ನನ್ನು ಅವತ್ತು ಉಮೇಶ್ ಅಣ್ಣರು ನಮ್ಮ ನಾಗಣ್ಣರು ಅಂತ ಸಂಬೋಧನೆ ಮಾಡಿದ್ರು. ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, ನಮ್ಮ ಉಮೇಶ್ ಅಣ್ಣರು ಅವತ್ತು ಪ್ರೆಸ್ ಮೀಟ್ ಮಾಡಿದ ದಿನ ಮಾಯಣ್ಣ ಪಕ್ಕದಲ್ಲೇ ಕುಂತಿದ್ದ, ಒಂದ್ 10 ಅಡಿ ಫೋಟೋ ತಂದ್ಬಿಟ್ಟಿದ್ದ, ಹೊಸ ಫೋಟೋ ಕಳೆದಿರ್ಲೇ ಇಲ್ಲ. ಈ ಫೋಟಾಣೆ ನಾನ್ ಯಾರ ಹತ್ರನೂ 1 ರೂಪಾಯಿ ಮುಟ್ಲಿಲ್ಲ ಅಂತ ಹೇಳ್ದ. ಉಮೇಶ್ ಅಣ್ಣನ ಹೆಸರು ಹೇಳಿದ್ರೆ ಒಂದ್ಸತಿ ಹೇಳ್ದ, ಉಮೇಶ್ ಅಣ್ಣನ ಹೆಸರು ಹೇಳಿದ್ರೆ ಕಾಸು ಕೊಡ್ತಾರೆ ಅಂತ ಉಮೇಶ್ ಅಣ್ಣನ್ ದುರ್ಬಳಕೆ ಮಾಡ್ಕೊಂಡೆ ಅಂದ. ಒಂದ್ಸತಿ ಕಾಸೇ ಇಸ್ಕೊಳ್ಳಿಲ್ಲ, ಖರ್ಚು ಕೇಳ್ದೆ ಅಂದ. ಖರ್ಚಿಗೆ ಕೇಳ್ದಂತ ಮನ್ಸಿನ ಹತ್ರ 30 ಲಕ್ಷ 2 ದಿನದಲ್ಲಿ ಎಲ್ಲಿ ಬರ್ತದೆ ಮಾಧ್ಯಮ ಮಿತ್ರರೇ? ಇಷ್ಟು ದಿನದಲ್ಲಿ ನಾನು ಆ ಪುರಸಭಾ ನಿಧಿಲಿ 1 ರೂಪಾಯಿ ಏನಾನ ನಾನು ಹಗರಣ ಮಾಡಿದ್ರೆ ಯಾವ ತನಿಖೆಗಾನ ಕೊಡ್ಲಿ, ನಾವೆಲ್ಲರೂ ಯಾವ ತನಿಖೆಗೂ ಸಿದ್ಧ. ನಮ್ಮ ಹಗರಣನ ಬಹಿರ್ಗಳಿಲಿ ನಾವು ಅವ್ರಿಗೆ thanks ಹೇಳ್ತೀವಿ. ನಾವು ತಪ್ಪಿತಸ್ಥರು, ನಾವ್ ಇವರು ಏನನ್ನ ಲಂಚ ತಗೊಂಡವ್ರೆ, ಇವರು ಪುರಸಭಾ ನಿಧಿ ದುಡ್ಡ ಒಡೆದವ್ರೆ ಅಂತ ಸಾಬೀತಾದ್ರೆ ನಿಮ್ಗೊಳ್ಳೆ ಕರೆದಿ ನಾನು ನಿಮ್ ಮುಂದೆ ತಲೆ ಬಗ್ಸಿ ಅವತ್ತೇ ರಾಜೀನಾಮೆ ಕೊಡ್ತೀನಿ ನನ್ನ ಸದಸ್ಯತ್ವಕ್ಕೆ.
ಅವರು ನಮ್ಮ ಪಕ್ಷದ ಲೀಡ್ರು ಅಂತ ಹೇಳಿ ನಾವು ಉಮೇಶ್ ಅಣ್ಣ ಅಂತ ಹೇಳಿ ಗೌರವದಿಂದ ಕರೆಯೋದು. ಮತ್ತೆ ನನಗೂ ಅವ್ರಿಗೂ ಯಾವುದೇ ವೈಯಕ್ತಿಕವಾಗಿ ವ್ಯಾಪಾರ ವ್ಯವಹಾರ ಇಲ್ಲ. ನಾನು ಅವ್ರನ್ನ ವಿರೋಧ ಮಾಡಕ್ಕೆ ನಾವು ಒಂದೇ ಅಜೆಂಡಾ ನಮ್ದು ಇದ್ದಿದ್ದು, ಇವರು ವಾಟರ್ಮ್ಯಾನ್ ಮತ್ತು ಕಂಪ್ಯೂಟರ್ ಆಪರೇಟರ್ಗಳ ಲಂಚ ತಗೊಂಡಿದ್ದಾರೆ ಅನ್ನೋ ವಿಚಾರವಾಗಿ ಬಿಟ್ಟು ಉಳಿದ ಯಾವುದೇ ವಿಚಾರ ಉಮೇಶ್ ಅಣ್ಣವ್ರಿಗೂ ನಮಗೂ ಯಾವುದೇ ಇಲ್ಲ.
ಆ ದಿನ ನೀವು ಹೇಳಿದ್ರಿ, ಇಲ್ಲ ನೀವು ಸುಖ ಸುಮ್ಮನೆ ಅವ್ರ ಮೇಲೆ ವಿರೋಧ ಮಾಡ್ತಾ ಇದ್ದೀರಿ, ಅವರು ತಗೊಂಡಿಲ್ಲ ಅಂತ ಹೇಳಿದ್ದಾರೆ, ಮಾಧ್ಯಮದ ಮುಂದೆ ಎಲ್ಲ ವಾಟರ್ ಮ್ಯಾನ್ಗಳನ್ನು ಕಂಪ್ಯೂಟರ್ನ ಕರೆಸಿ ಪತ್ರಿಕಾಗೋಷ್ಠಿ ಮಾಡಿದ್ದಾರೆ ಅಂತ ಹೇಳಿದ್ರು. ಹಾಗಾಗಿ ನಾವು ನೇರವಾಗಿ ಯಾರು ಹಣ ತಗೊಂಡಿದ್ದಾರೆ, ಯಾರ ಮನೆ ಹತ್ರ ಹಣ ಇದೆ ಅಂತಾನೆ ನಮ್ಗೆ ಗೊತ್ತಿತ್ತು. ಅದೇ ಉದ್ದೇಶಕ್ಕೆ ಸಿ ಉಮೇಶ್ ಅವರ ಹೆಸರನ್ನ ನೇರವಾಗಿ ಆರೋಪ ಮಾಡ್ದೋ. ಈ ದಿನನೂ ಅವರೇ ನಿಜವಾದ ಆರೋಪಿ. ಇದರಲ್ಲಿ ಮುಖ್ಯಾಧಿಕಾರಿ, ಹಿಂದಿನ ಅಧ್ಯಕ್ಷರು ಒಬ್ರು, ಹಿಂದಿನ ಅಧ್ಯಕ್ಷರು, ಮುಖ್ಯಾಧಿಕಾರಿ ಸಿ ಉಮೇಶ್ ರವರು, ಮೂರು ಜನರಿಂದನೇ ಈ ಕೃತ್ಯ ನಡೆದಿದ್ದು ಪುರಸಭೆಯಲ್ಲಿ. ಖಂಡಿತ ಈಗೂ ಹೇಳ್ತೀನಿ. ಯಾಕೆ ಹೇಳ್ತೀನಿ ಅಂದ್ರೆ, ನಾವು ಮಾಯಣ್ಣ ಅನ್ನೋನ್ನ ಜಿಲ್ಲಾಧಿಕಾರಿ ಮುಂದೆ ಹೇಳಿಕೆ ಕೊಟ್ಟ ನಂತರ 4 ಜನ ವಾಟರ್ ಮ್ಯಾನ್ ನ ಕರ್ಕೊಂಡು ಸ್ಟೇಷನ್ ಹತ್ರ ಬಂದು, ಸ್ಟೇಷನ್ ಅಲ್ಲಿ ಬಂದು ಎಲ್ಲಾ ಸದಸ್ಯರು ಕಂಪ್ಲೇಂಟ್ ಕೊಟ್ಟಾಗ ಠಾಣಾಧಿಕಾರಿ ಸರ್ಕಲ್ ಇನ್ಸ್ಪೆಕ್ಟರ್ ಅವರು ಕರೆದು ಅವ್ರನ್ನ ವಿಚಾರಣೆ ಮಾಡಿದಾಗ ನೇರವಾಗಿ ಅವ್ರನ್ನ ಕರ್ಕೊಂಡ್ ಬಂದಂತವ್ರು ಉಮೇಶ್ ಅಣ್ಣವ್ರು. ಕರ್ಕೊಂಡ್ಬಂದು ಅವರು ಠಾಣಾಧಿಕಾರಿ ಮುಂದೆ ಹೌದು ತಗೊಂಡಿರೋದು ನಿಜ, ನಾನು ಕೊಟ್ಟು ಕಳಿಸ್ತೀನಿ ಅಂತ ಹೇಳಿ ಅವರು ಹೇಳಿಕೆ ಕೊಟ್ಬಿಟ್ಟು ಹೋಗಿದ್ರು. ಸಾರ್ವಜನಿಕ ವಲಯದಲ್ಲಿ ಪುರಸಭಾ ಅಧ್ಯಕ್ಷರು, ಸದಸ್ಯರು ಬಿಡದಿ ಪುರಸಭೆಯಲ್ಲಿ ಲಂಚಾವತಾರ ಜಾಸ್ತಿ ಆಗಿದೆ ಅಂತ ಹೇಳಿ ಚರ್ಚೆ ಆಗ್ತಾ ಇದೆ. ಈ ಬಗ್ಗೆ ನಾವು ಶಾಸಕರಲ್ಲಿ ಹೇಳಿದೀವಿ, ಹಿಂಗಾಗ್ತಾ ಇದೆ, ಅದಕ್ಕೋಸ್ಕರ ತಾವು ದಯಮಾಡಿ ಈ ವಿಚಾರವಾಗಿ ನಾವು ತನಿಖೆ ಹೋಗ್ಬೇಕು, ನಿಮ್ ಸಹಕಾರ ಇರ್ಲಿ ಅಂತ ಅವ್ರು ಹೇಳಿದ್ದಾರೆ. ರಾಜಕೀಯ ಪಕ್ಷನ ಹೊರತುಪಡಿಸಿ ನೀವೇನೇ ತನಿಖೆ ಮಾಡ್ರು ನನ್ನ ಸಹಕಾರ ಅದೇ ಅಂತ ಹೇಳಿದ್ಮೇಲೆ ನಾವು ಸಹ ಈ ವಿಚಾರವಾಗಿ ಮುಂದುವರೆದಿರೋದು. ಆಮೇಲೆ ಉಮೇಶ್ ಅಣ್ಣವರು ಬಹಳಷ್ಟು ವಿಚಾರನ ಅಮಾಯಕರ ಕೈಲಿ ಸಾಕ್ಷಿನ ಹೇಳ್ಸಕ್ಕೆ ಹೋದ್ರು ಅವರು. ಖಂಡಿತ ಅವರು ಈಗ ಹಣನ ಅವ್ರಿಗೆ ಕೊಟ್ಟಿ ಒಳ್ಳೇದ್ ಮಾಡಿದ್ರೆ ಈ ತರ ಸನ್ನಿವೇಶಗಳು ಅವ್ರಿಗೆ ಬರ್ತಾ ಇರ್ಲಿಲ್ಲ ಉಮೇಶ್ ಅಣ್ಣವ್ರಿಗೆ. ಅವರು ಮೆಗ್ನೋಲಿಯಾ ಗಾರ್ಡನ್ ಅಲ್ಲಿ ತಮ್ಮ ಪತ್ರಿಕಾ ಮಾಧ್ಯಮದವ್ರನ್ನೆಲ್ಲ ಕರೆಸಿ ಹಣನ ಅಮಾಯಕರ ಕೈಲಿ ತಗೊಂಡು ಅವ್ರನ್ನು ತಮ್ಮ ಹಿಂದೆಗಡೆ ಕುಂಡ್ರಿಸ್ಕೊಂಡು, ತಮ್ಮನ್ನ ಮುಂದೆಗಡೆ ಕುಂಡ್ರಿಸ್ಕೊಂಡು, ಹಣನು ಅವ್ರ ಮನೇಲಿ ಮಡಿಕೊಂಡು, ಲಂಚದ ಹಣನ ಅವ್ರ ಮನೇಲೆ ಮಡಿಕೊಂಡು ಫೋಟೋ ಮುಂದೆ ಪ್ರಮಾಣ ಮಾಡಿಸ್ತಾರೆ. ಅವರು ಈ ತರ ನೀಚತನ ಕೃತ್ಯಕ್ಕೆ ಯಾಕೆ ಇಳಿಬಾರ್ದು ಅಂದ್ರೆ, ದೇವರು ಬಹಳ ಚೆನ್ನಾಗಿ ಇಟ್ಟಿದ್ದಾರೆ ಅವ್ರನ್ನ. ಈ ತರ ಸಣ್ಣತನ ಕೆಲಸನ ಅವ್ರು ಮಾಡಬಾರ್ದು. ಯಾಕೆಂದ್ರೆ ಅವರು ನಮ್ಮ ಸ್ನೇಹಿತರು, ಆತ್ಮೀಯರು, ನಾನೇನು ಅವ್ರಿಗೆ ವಿರೋಧಿ ಅಲ್ಲ. ಹಾಗಾಗಿ ಅವರು ಏನೇ ವಿರೋಧ ಮಾಡ್ಲಿ, ಈ ದಿನನೂ ನಾನು ಪ್ರಮಾಣ ಮಾಡಿ ಹೇಳ್ತೀನಿ, ಸಿ ಉಮೇಶ್ ರವರನ್ನೇ ಈ ಲಂಚ ವಿಚಾರವಾಗಿ ನೇರವಾಗಿ ಈ ಕೃತ್ಯ ಮಾಡಕ್ಕೆ ಅವರೇ ಕಾರಣ.